ಸೂಪರ್ ಆಗಿದ್ದೀರಾ. ಅಲ್ಲಲ್ಲಿ ಶಾರ್ಟ್ ಮೂವೀಸ್ ಅಲ್ಲಿ ಕಾಣಿಸ್ತಿರ್ತೀರಾ. ಬಿಗ್ ಸ್ಕ್ರೀನ್ಗೂ ಎಂಟ್ರಿ ಆಗಿ ಆಲ್ರೆಡಿ ಮೂರ್ನಾಲ್ಕು ಸಿನಿಮಾ ಆಲ್ರೆಡಿ ನಡೀತಾ ಇದೆ, ಎರಡು ಸಿನಿಮಾ ರಿಲೀಸ್ ಆಗಿದೆ.
ಹೌದು.
ಇದ್ರ ಮೇಲೆ ಮೂರನೇ ಸಿನಿಮಾ ಅನ್ಸುತ್ತಲ್ಲ ರಿಲೀಸ್ ಆಗ್ತಾ ಇರೋದು.
ಹೌದು, ಇದು ನಂದು ಮೂರನೇ ಸಿನಿಮಾ. ಫಸ್ಟ್ನೇ ಸಿನಿಮಾ TRP Rama, ಇವಾಗ ಕಾಲೋನಿ ರಿಲೀಸ್ ಆಗ್ತಾ ಇದೆ. ಲವ್ ರೆಡ್ಡಿನಲ್ಲೂ ಮಾಡಿದ್ದೆ. ಇದು ನಂದು ಥರ್ಡ್ ಸಿನಿಮಾ.
ಸೊ ನೀವು ಯಾವ ಕಾಲೋನಿಯವರು ಮೇಡಮ್?
ನಾವು ಕರ್ನಾಟಕ ಕಾಲೋನಿಯವರು ಸರ್.
ಕಾಲೋನಿ ಅಂತ ಅಂದಿದ ತಕ್ಷಣ ಒಂದು ಅಂದ್ರೆ ಲೋಕಲ್ ನೇಮ್ ಅದು ಆಕ್ಚುಲಿ. ಸೊ ಬೆಂಗಳೂರಲ್ಲಿ ಎಲ್ಲ ಕಾಲೋನಿಗಳು, ಆ ಕಾಲೋನಿ ಈ ಕಾಲೋನಿ.
ಹೌದು.
ಸೊ ಆ ಕಾಲೋನಿಯಲ್ಲಿ ನಿಮ್ಮ ಒಂದು ಪಾತ್ರ ಹೆಂಗಿರುತ್ತೆ, ಏನು
ನಾನು ಹೊರಗಡೆ ಹುಡುಗಿಯಾಗಿ ಕಾಲೋನಿಗೆ ಕೌಸಲ್ಯ ಅನ್ನೋ ಸೊಸೆಯಾಗಿ ಕಾಲೋನಿಗೆ ಎಂಟ್ರಿ ಕೊಡ್ತೀನಿ. ಸೊ ಅದಾದಮೇಲೆ ಕಾಲೋನಿನಲ್ಲಿ ರಾಘವನ ಹೆಂಡತಿಯಾಗಿ ಹೇಗಿರ್ತೀನಿ ಅನ್ನೋದು ಸಿನಿಮಾದಲ್ಲಿ.
ಈ ಪಾತ್ರ ನಿಮ್ಗೆ ಆಯ್ಕೆ ಮಾಡಕ್ಕೆ ಏನ್ ಮೈನ್ ರೀಸನ್ ಆಕ್ಚುಲಿ ಆಯ್ತು?
ಆ ಪಾತ್ರಕ್ಕೆ ನಾನು ತುಂಬ ಚೆನ್ನಾಗಿ ಸೂಟ್ ಆಗ್ತೀನಿ ಅನ್ನೋದು ನಮ್ಮ ಡೈರೆಕ್ಟರ್, ಇದು ನಮ್ಮ ಡೈರೆಕ್ಟರ್ಗೆ ಅನಿಸಿ ಸೊ ಕೌಸಲ್ಯ ಕ್ಯಾರೆಕ್ಟ್ರು ನನಗೆ ಕೊಟ್ಟಿದ್ರು. ಸೊ ಆ ಕೌಸಲ್ಯ ಕ್ಯಾರೆಕ್ಟ್ರಿಗೆ ಜೀವ ತುಂಬಿದ್ದೀನಿ ಅನ್ನೋದು ನನ್ನ ಭಾವನೆ. ಸಿನಿಮಾ ನೋಡಿ ನಾನು ಕೌಸಲ್ಯ ಕ್ಯಾರೆಕ್ಟರ್ಗೆ ಜೀವ ತುಂಬಿದ್ದೀನ ಇಲ್ಲ ಅಂತ ನೀವು ಹೇಳಬೇಕು.
ಓಕೆ, ಅಂಡ್ ಈ ಪಾತ್ರ ಮಾಡ್ಬೇಕಾದ್ರೆ ಏನೇನು ಪ್ರಿಪ್ರೇಷನ್ ಎಲ್ಲ ಹೆಂಗಿತ್ತು ನಿಮ್ದು? ಏನಾದ್ರು ಆಟಿಟ್ಯೂಡ್, ಮ್ಯಾನರಿಸಮ್ ಚೇಂಜ್ ಮಾಡ್ಕೋಬೇಕಾಗಿತ್ತಾ ಹೇಗೆ ಅಂತ?
ಅದು ತುಂಬ ಚೇಂಜ್ ಮಾಡ್ಕೋಬೇಕು. ಯಾಕೆಂದರೆ ನನ್ನ ರಿಯಲ್ ಲೈಫಲ್ಲಿ ನಾನು ತುಂಬ ಬಜಾರಿ, ಬಾಯ್ಬಡ್ಕಿ. ನೀವು ನೋಡ್ದಂಗೆ ಎಲ್ಲ ಶಾರ್ಟ್ ಫಿಲಿಮ್ಸಲ್ಲೂ ನಾನು ತುಂಬ ಮಾತಾಡಿರ್ತೀನಿ. ಸೊ ಈಚೆ ನೋಡೋರಿಗೆಲ್ಲ ಏನು ಅನ್ಸಿರುತ್ತೆ, ನಾನು ಬಾಯ್ಬಡ್ಕಿ ತುಂಬ ಜೋರಿದ್ದೀನಿ ಅಂತ. ಬಟ್ ನಾನು ರಿಯಲ್ ಲೈಫಲ್ಲಿ 50-50 ಇದ್ದೀನಿ. ನೀವು ಹೆಂಗಿರ್ತೀರೋ ನಾನು ಹಂಗಿರ್ತೀನಿ. ಬಟ್ ಈ ಸಿನಿಮಾದಲ್ಲಿ ಆ ಥರ ಇಲ್ಲ. ಕೌಸಲ್ಯ ಅನ್ನೋ ಕ್ಯಾರೆಕ್ಟರ್, ಈ ಕ್ಯಾರೆಕ್ಟ್ರಲ್ಲಿ ನಿಮ್ಗೆ ಹೆಸರಲ್ಲೇ ಇದೆ ಅಷ್ಟು ಸಾಫ್ಟ್ನೆಸ್. ನಾನು ತುಂಬ ಸಾಫ್ಟಾಗಿರ್ತೀನಿ ಕೌಸಲ್ಯ ಅನ್ನೋ ಕ್ಯಾರೆಕ್ಟ್ರಲ್ಲಿ.
ಬಟ್ ಯಾರು ಹುಡುಗಿರೋ ನಾನು ಬಾಯಿ ಬಡಿಕೆ ಬಜಾರಿ ಅಂತ ಹೇಳ್ಕೊಳಲ್ಲ, ನೀವು ಹೇಳ್ಕೊತಾ ಇದ್ದೀರಾ.
ಯಾಕೆಂದರೆ ಎಲ್ಲ ನನ್ನನ್ನು ಹಾಗೆ ರೆಕಗ್ನೈಸ್ ಮಾಡ್ತಾರೆ. ಇವ್ರು ನೋಡಿ, ಓ ಇವ್ರು ಬಾಯ್ ಬಿಟ್ಕೆಲ್ ಮಾಡಿದ್ರಲ್ವಾ. ಮತ್ತು ಈಗ ರೀಸೆಂಟಾಗಿ ಒಂದು ಕಂಜೂಸ್ ಕುಬೇರ ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಸೊ ಅದರಲ್ಲಿ ಅಮ್ಮನ ಮನೆಗೆ ಹೋಗಿ ತೊಗೊಬರೋದು ಒಂದು ಸೀನ್ ಇದೆ. ಸೊ ಅದರಿಂದ ಅಂತೂ ಇನ್ನೂ ಜಾಸ್ತಿ ರೆಕಗ್ನೈಸ್ ಆಗಿ ಇನ್ನೂ ಜಾಸ್ತಿ ನನ್ನನ್ನು ಬಾಯ್ ಬಡಿಕೆ ಅಂತಲೇ ಜನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನನಗೇನು ಬೇಜಾರಿಲ್ಲ, ನಂಗೆ ತುಂಬ ಖುಷಿ ಆಗುತ್ತೆ ಅವ್ರ ಆ ಥರ ರೆಕಗ್ನೈಸ್ ಮಾಡೋದ್ರಿಂದ.
ಅಂಡ್ ರಾಜೀವ್ ಅವ್ರ ಜೊತೆ ಸೊ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಿರೋದು, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅವ್ರ ಜೊತೆಗೆ?
ಹೌದು, ಆ್ಯಕ್ಚುಲಿ ಹೇಳಬೇಕಂದ್ರೆ ಅವ್ರ ಜೊತೆ ನನಗೊಂದು ಅವಕಾಶ ಸಿಕ್ಕಿದ್ದು ಅದು ನನ್ನ ಬ್ಲೆಸ್ಸೆಡ್ ಅಂತ ಹೇಳಬೇಕು. ಯಾಕೆಂದ್ರೆ ಅಂಥ ಆ್ಯಕ್ಟರ್ ಜೊತೆ ನನಗೊಂದು ಅವಕಾಶ ಸಿಕ್ಕಿದ್ದಲ್ಲ, ಅದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಂಜು ಸರ್ಗೆ ತುಂಬ thanks ಹೇಳಬೇಕು. ಅಲ್ಲಿ ಏನೋ ಒಂದು ಸೀನ್ ಇದೆ ನಂದು ರಾಜೀವ್ ಸರ್ದು ಕಾಂಬಿನೇಷನಲ್ಲಿ ಅಂದರೆ, ಅವ್ರು ಅದನ್ನು ನನಗೆ ಗೊತ್ತಿರೋ ಥರ ಮಾಡಿದ್ರೆ ಅವ್ರು ಹೇಳೋರು, ಅದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಇದು ಹಿಂಗಲ್ಲ ಹಿಂಗೆ ಮಾಡು, ಚೆನ್ನಾಗಿರುತ್ತೆ, ನೀನು ಚೆನ್ನಾಗಿ ಮಾಡ್ತಾ ಇದೀಯಾ, ಇನ್ನು ಈ ಥರ ಮಾಡಿದ್ರೆ ಬೆಟರ್ ಇರುತ್ತೆ ಅಂತ ಹೇಳಿ ಅವರು ತುಂಬ ನನಗೆ ಎಂಕರೇಜ್ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ವರ್ಕ್ ಮಾಡಿದರೆ ನನಗಂತೂ ತುಂಬ ಖುಷಿ ಇದೆ.
ಓಕೆ, ಅಂಡ್ ಈ ಸಿನಿಮಾ ಓವರ್ ಆಲ್ ಅಂದ್ರೆ ಈಗ ಕೌಸಲ್ಯ ಅಂತ ನಿಮ್ಗೆ ಹೇಳಿದ್ರಲ್ಲ, ನಿಮ್ಮ ವಿರುದ್ಧವಾದಂತಹ ನೇಚರ್
ಅದು ಡೆಫಿನೆಟ್ಲಿ.
<laughs> ಸೊ ಈ ಲವ್ ಕೆಮಿಸ್ಟ್ರಿ ಅಂತ ಬಂದಾಗ ಸೊ ಅದು ಹೆಂಗ್ ಮ್ಯಾನೇಜ್ ಮಾಡಿದೀರಾ, ಹೆಂಗೆ ಬಂದಿದೆ ಆಕ್ಚುಲಿ ಮೂಡ್ ಬಂದಿದೆ ಅಂತ?
ಅದು ನೀವು ಸಿನಿಮಾ ನೋಡಿ ಗೊತ್ತಾಗತ್ತೆ. ನಾನು ಹೇಳ್ದೆ ಅಲ್ಲ, ನನ್ನ ಕೌಸಲ್ಯ ಕ್ಯಾರೆಕ್ಟರ್ಗೆ ಅದಕ್ಕೆ ಏನು ಜೀವ ತುಂಬಬೇಕು, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಜೀವ ತುಂಬಿದ್ದೀನಿ. ನೀವು ಸಿನಿಮಾ ನೋಡಿ ಹೇಳಿ ಕೌಸಲ್ಯಾಗಿ ನಾನು ಕಾಲೋನಿಯಲ್ಲಿ ಹೇಗಿದ್ದೆ, ಹೇಗೆ ಜೀವ ತುಂಬಿದ್ದೀನಿ ಅಂತ ಅದನ್ನ ನೀವು ಹೇಳಬೇಕು.
ಅಂಡ್ ನೀವು ಈಗ ಹೇಳಿದ್ರಲ್ಲ ಮುಂಚೆ ಯಾವಾಗಲೇ ನನ್ ಬಾಯಿ ಬಡ್ಕಿ ಅಂತ, ನೀವು ಹಂಗೆ ಹೇಳ್ತಾ ಇದ್ರೆ ಕನ್ನಡ ಇಂಡಸ್ಟ್ರಿ ಬಿರುದು ಕೊಟ್ಬಿಡ್ಬೋದು, ಸ್ಯಾಂಡಲ್ವುಡ್ನ ಬಾಯಿ ಬಡ್ಕಿ ಅಂತ ಅಂದ್ಬಿಟ್ಟು.
ಕೊಟ್ಟರೆ ನನಗೇನು ಬೇಜಾರಿಲ್ಲ, ತುಂಬ ಖುಷಿಯಾಗಿ ತೊಗೊತೀನಿ.
ಓಕೆ, ಅಂಡ್ ಈಗ ಮುಂಚೆಯಿಂದನೂ ಶಾರ್ಟ್ ಮೂವಿಗಳು, ಸೊ ಚಿಕ್ಕ ಚಿಕ್ಕ ಬಿಟ್ಸ್ ಕಾಮಿಡೀಸ್ ಎಲ್ಲ ಮಾಡ್ಕೊಂಡು ಬಂದವರು, ಅದ್ ಬಂದಿದ್ರಿಂದನೇ ಸಿನಿಮಾ ಆಫರ್ಸ್ ಬಂತ ಹೇಗೆ ಅಂತ ತುಂಬಾ ಹೆಲ್ಪ್ ಆಯ್ತಾ ಅದ್ ಮಾಡಿದ್ದೆಲ್ಲ ಅಂತ?
ಹಾಂ, ಆ್ಯಕ್ಚುಲಿ ನಾನು ಫಸ್ಟು ಶಾರ್ಟ್ ಫಿಲ್ಮ್ ಬಂದು ಬಾಯ್ಬಡ್ಕೆ ಅಂತ, ಅದು ಡೈರೆಕ್ಟರ್ ಬಂದು ಅಮಿತ್ ರಾಜ್ ಸರ್ ಮತ್ತು ಪ್ರೊಡ್ಯೂಸರ್ ಬಂದು ಕಾರ್ತಿಕ್ ರುವಾರಿ ರೆಡ್ಡಿ. ಅವರಿಬ್ರಿಗೆ ನಾನು ಲೈಫ್ ಟೈಮ್ ಥ್ಯಾಂಕ್ಫುಲ್ ಆಗಿರ್ತೀನಿ. ಯಾಕೆಂದರೆ ನಾನು ಅದಕ್ಕೆ ಮುಂಚೆ ಒಂದೆರಡು ಸಿನಿಮಾಗಳು ಮಾಡಿದ್ದೆ, ಬಟ್ ಅದಾದಮೇಲೆ ಒಂದೆರಡು ಶಾರ್ಟ್ ಇದು ಆಲ್ಬಮ್ ಸಾಂಗ್ ಕೂಡ ಮಾಡಿದ್ದೆ. ಬಟ್ ಅದೆಲ್ಲದಕ್ಕಿಂತ ಜಾಸ್ತಿ ನನಗೆ ರೆಕಗ್ನೈಸ್ ಕೊಟ್ಟಿದ್ದಂದರೆ ಬಾಯ್ಬಡ್ಕಿ. ಅದರಲ್ಲೂ ಆ ನಮ್ಮ ಶಾರ್ಟ್ ಫಿಲ್ಮಲ್ಲಿ ನನ್ನ ಕ್ಯಾರೆಕ್ಟ್ರು ಅಷ್ಟು ರೆಕಗ್ನೈಸ್ ಆಗುತ್ತೆ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ. ಆ ಒಂದು ಬ್ರೇಕ್ ಕೊಟ್ಟಿದ್ದಕ್ಕೆ ನಾನು ಅಮಿತ್ ಸರ್ಗೆ ಮತ್ತು ಕಾರ್ತಿಕ್ಕಿಗೆ ಲೈಫ್ ಟೈಮ್ ಥ್ಯಾಂಕ್ಫುಲ್ ಆಗಿರ್ತೀನಿ.
ಓಕೆ, ಅಂದ್ರೆ ಈಗ ಒಂದೊಂದು ಸ್ಟೆಪ್ ಇಟ್ಕೊಂಡ್ಬರ್ಬೇಕು ಅಂತ ಹೇಳ್ತಾರೆ.
ಹಾಂ,
ಇಂಡಸ್ಟ್ರಿಗೆ ಬರೋದು ಬಹಳ ಕಷ್ಟ, ಒಬ್ಬ ಆರ್ಟಿಸ್ಟ್ ಆಗಿ ಗುರುತಿಸ್ಕೊಳ್ಳೋದು. ನೀವು ಅದ್ರ ಒಂದು ಶ್ರಮ ಇದ್ದೇ ಇರುತ್ತೆ ನಿಮ್ಗೆ.
ತುಂಬ ಇರುತ್ತೆ ಸರ್, ಅದರಲ್ಲೂ ಹೆಣ್ಮಕ್ಳಂದರೆ ಇದ್ದಿದ್ದು ಜಾಸ್ತಿ ಇರುತ್ತೆ.
ಹೌದು, ಬಟ್ ಅದನ್ನೆಲ್ಲ ನೀವು ಮೀರಿ ಒಂದು ಈ ಶಾರ್ಟ್ ಮೂವಿಗಳು ಅಂತ ಬಂದಾಗ ಆಸ್ ಎ ಹೀರೋಯಿನ್ ಆಗ್ಬೇಕು ಅಂತಾನೆ ಬಂದಿದ್ದ, ಇಲ್ಲ ಜಸ್ಟ್ ಅದು ಸಡನ್ ಆಗಿ ಆಗಿದ್ದ ಹೇಗೆ ಅಂತ, ಆ ಪ್ರೋಸೆಸ್ ಹೆಂಗೆ ನಿಮ್ದು ಇಂಡಸ್ಟ್ರಿಗೆ ಬಂದಿದ್ದು?
ಇಲ್ಲ, ಆ್ಯಕ್ಚುಲಿ ನಾನು ಇಂಡಸ್ಟ್ರಿಗೆ ಬರ್ಬೇಕನ್ನೋದೇನು ಇರಲಿಲ್ಲ. ನಮ್ಮಮ್ಮ ಎಲ್ಲ ಕಳ್ಸಲ್ಲ, ತುಂಬ ಸ್ಟ್ರಿಕ್ಟು ನಮ್ಮಮ್ಮ. ಬಟ್ ಒಂದು ನನ್ನ ಫ್ರೆಂಡಿಂದ ಒಂದು ಅವಕಾಶ ಬಂತು, ಆವಾಗಲೂ ಕಳ್ಸಲ್ಲ ಅಂದರು. ಬಟ್ ಆರ್ ಸಿ ಹಿರೇಮಠ ಅಂತ ಒಬ್ಬರು ಡೈರೆಕ್ಟರು, ಅವರು ನಮ್ಮಮ್ಮ ಹತ್ರ ಅಪ್ರೋಚ್ ಮಾಡಿ ನಿಮ್ಮ ಮಗಳ ಜವಾಬ್ದಾರಿ ನಂದು ಅಂತ ತೊಗೊಂಡು ಅವರು ಫಸ್ಟು ಶಾರ್ಟ್ ಫಿಲ್ಮ್ ಮಾಡಿದ್ದು. ಅದಾದಮೇಲೆ ನಮ್ಮಮ್ಮಂಗೆ ನಂಬಿಕೆ ಬಂದು ಅವ್ರು ಈಚೆ ಕಳ್ಸಿದ ಮೇಲೆ ನಾನು ಇಂಡಸ್ಟ್ರಿಗೆ ಬಂದಮೇಲೆ ಅಫ್ಕೋರ್ಸ್ ನಾನು ಅಂದ್ಕೊಂಡಿದ್ದೆ ಮಾಡಿದ್ರೆ ಲೀಡಾಗಿ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು ಅಂತ. ಸೊ ಈಗ ಮಾಡ್ತಾಯಿದ್ದೀನಿ. ಸೊ ತುಂಬ ಖುಷಿ ಆಗುತ್ತೆ.
ಬಟ್ ನಿಮ್ಗೆ ಅನ್ಸುತ್ತಾ ಇನ್ನೂ ಒಂದ್ 2-3 ಸಿನಿಮಾ ಮಾಡಿದ್ರು ನಂಗೆ ಈ ಶಾರ್ಟ್ ಮೂವಿ ಮಾಡಿದಷ್ಟು ಫೇಮ್ನ ಅದನ್ನ ಅಳ್ಸಕ್ಕಾಗಲ್ಲ, ಅದನ್ನ ಮುರಿಯೋಕ್ಕಾಗಲ್ಲ ದಾಖಲೆ ಅಂತ ಅನ್ಸುತ್ತೆ?
ಹಾಗೆಲ್ಲ ಏನಿಲ್ಲ ಸರ್, ಶಾರ್ಟ್ ಫಿಲ್ಮ್ ಜಾನರೇ ಬೇರೆ, ಸಿನಿಮಾ ಜಾನರೇ ಬೇರೆ.
ಓಕೆ, ಬಟ್ ಎಲ್ಲ ಕಡೆ ನಿಮ್ಮನ್ನ ತುಂಬಾ ರೆಕಗ್ನೈಸ್ ಮಾಡ್ತಾರೆ, ಗುರುತಿಸ್ತಾರೆ. ಸೊ ನೀವು ಆ ಶಾರ್ಟ್ ಮೂವಿನಲ್ಲಿ ಬಾಯಿಬಡಿಕೆ ಆಗಿದ್ದವರಲ್ವ, ಈ ತರ ಬಜಾರಿ ಆಗಿದ್ದವರಲ್ವ ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ನೋಡಿದಾಗ ಅನ್ಸಲ್ವಾ ಅಂತ?
ಹಾಗೆಲ್ಲ ಏನಿಲ್ಲ. ಸಿನಿಮಾ ನೋಡಿದವರು ಹೇಳಿದ್ದಾರೆ, ನಂದು TRP Rama ಸಿನಿಮಾದಲ್ಲೂ ಅಷ್ಟೇ ನಂದು ಸ್ಕ್ರೀನ್ ಟೈಮಿಂಗ್ ಕಮ್ಮಿ ಇತ್ತು. ಬಟ್ ಆ ಸಿನಿಮಾ ನೋಡಿದವ್ರು ಹೇಳಿದ್ದಷ್ಟೇ, ಆ ಕ್ಯಾರೆಕ್ಟರ್ಗೆ ಏನು ಜೀವ ತುಂಬಬೇಕಿತ್ತಲ್ಲ ಅದು ನೀನು ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ. ಸೊ ಹಾಗೇನೆ ಆ ಸಿನಿಮಾದಲ್ಲಿ ಏನು ಕ್ಯಾರೆಕ್ಟರ್ ಬರುತ್ತೆ ಅದಕ್ಕೆ ಜೀವ ತುಂಬ್ತೀನಿ, ಶಾರ್ಟ್ ಫಿಲ್ಮಲ್ಲಿ ಏನು ಕ್ಯಾರೆಕ್ಟರ್ ಬರುತ್ತೆ ಅದಕ್ಕೆ ಜೀವ ತುಂಬ್ತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ TRP ರಾಮದಲ್ಲಿ ನನಗದು ಚಾಲೆಂಜಿಂಗ್ ಕ್ಯಾರೆಕ್ಟರು. ನನಗೆ ಮಾತು ಬರಲ್ಲ, ನನಗೆ ಏನು ಸೈನ್ ಲ್ಯಾಂಗ್ವೇಜ್ ಬರಲ್ಲ. ಬಟ್ ಅದರಲ್ಲಿ ಮಾಡಿದ್ದೀನಿ. ನನಗೆ ಅವಾಗಲೂ ಸ್ವಲ್ಪ ಭಯ ಆಯಿತು, ಜನ ಹೆಂಗೆ ತೊಗೊತಾರೆ ಅಂತ. ಬಟ್ ತುಂಬ ಚೆನ್ನಾಗಿ ಅನಿಸ್ತು.
ಆ್ಯಂಡ್ ಅದಾದ್ಮೇಲೆ love reddy ಬರುತ್ತೆ, ಅದು ಸಿನಿಮಾ ಒಂಥರ ಬೇರೆ ಥರ ಸೆನ್ಸೇಷನ್ ಆಗುತ್ತೆ. ಸೊ ಇನ್ಸಿಡೆಂಟ್ ಎಲ್ಲ ನೋಡಿದಾಗ ನೀವು ಅದ್ರ ಪಾರ್ಟ್ ಆಗಿದ್ರಿ ಈ ಸಿನಿಮಾಗೆ.
ಹೌದು. ಆ್ಯಕ್ಚುಲಿ love reddy ನಾನು TRP ರಾಮಗಿಂತ ಬಿಫೋರ್ ಮಾಡಿದ್ದಂತ ಅನ್ಕೊತೀನಿ. ಅದರಲ್ಲಿ ನನಗೆ ತುಂಬ ಖುಷಿ ಆಯಿತು. ಅದರಲ್ಲಿ ನನಗೆ ಸಖತ್ತು ಕಷ್ಟ ಆಗಿದ್ದಂದರೆ ಸ್ಲ್ಯಾಂಗು. ಅದು ಅವ್ರದ್ದು ತುಂಬ ಬೇರೆ ಥರ ಸ್ಲ್ಯಾಂಗ್ ಇತ್ತು. ಲವ್ ರೆಡ್ಡಿನಲ್ಲಿ ಆ ಸ್ಲ್ಯಾಂಗ್ ಅಂದ್ಬಿಟ್ಟು ಬೇರೆ ಎಲ್ಲ ಚೆನ್ನಾಗಿತ್ತು ಅಷ್ಟೆ.
ಆ್ಯಂಡ್ ಮೊನ್ನೆ ನಮ್ಗೆ ಭಾಳ ಇಷ್ಟ ಆಗಿದ್ದು ಮೊನ್ನೆ ಅನುಶ್ರೀ ಅವರು ಸೊ ಈ ಥರ ಒಂದು ಟೀಮ್ ಮಾಡಿರೋದನ್ನ ಕರ್ಸಿ ಗುರ್ಸಿ ಸೊ ಒಂದು ಇಂಟರ್ವ್ಯೂ ಮಾಡಿದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅದು.
ಹಾಂ, ಅದ್ರಲ್ಲಿ ನಾನಿಲ್ಲ.
ಅಲ್ಲ, ಹೌದು ಹೌದು, ನೀವು ಇಲ್ಲ ಯಾಕೆ ಅದೇ ಪ್ರಶ್ನೆ ನಂದು.
ಹಾಂ, ಇಲ್ಲ, ಅವಾಗ ನಾನು ಆ್ಯಕ್ಚುಲಿ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ಅವಾಗ WWCL.
ಹಾಂ,
ಸೊ ಆ ಕ್ರಿಕೆಟ್ ಮ್ಯಾಚಲ್ಲಿ ಬ್ಯುಸಿ ಇದ್ದೆ ನಾನು.
ಅಲ್ಲಿ ಮಿಸ್ ಮಾಡ್ಕೊಂಡ್ರ ಅದಕ್ಕೆ ಹೋಗ್ಬೇಕಂತ.
ತುಂಬ ಮಿಸ್ ಮಾಡ್ಕೊತೀನಿ, ಅಫ್ಕೋರ್ಸ್ ಮಿಸ್ ಮಾಡ್ಕೊತೀನಿ. ಒಂದೊಂದು ಆಪರ್ಚುನಿಟಿನೂ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವಾ?
ಆ್ಯಂಡ್ TRP ರಾಮದಲ್ಲಿ ನೀವು ಮಹಾಲಕ್ಷ್ಮಿ ಮೇಡಮ್ ಆ್ಯಕ್ಟ್ ಮಾಡಿದ್ರು ಅನ್ಸುತ್ತೆ ಫಸ್ಟ್ ಸಿನಿಮಾಗೇನೆ ಅಂತ.
ಹೌದು.
ಒಬ್ಬ ಗ್ರೇಟ್ ಲೆಜೆಂಡ್ ಆ್ಯಕ್ಟ್ರೆಸ್ ಜೊತೆ ಆ್ಯಕ್ಟ್ ಮಾಡಿದ ಅನುಭವ ಒಂದು ಚಿಕ್ಕದಾಗಿ ಹೇಳೋದಾದ್ರೆ, ಇತ್ತ ಸ್ಕ್ರೀನ್ ಶೇರಿಂಗ್ ಅವ್ರ ಜೊತೆ ಹೇಗೆ?
ಹಾಂ, ಅದು ತುಂಬ ಇತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಅವರು 30 years ರೀ ಎಂಟ್ರಿ ನಮ್ಮ TRP Rama ಸಿನಿಮಾಗೆ. ಅದರಲ್ಲೂ ನಾನು ಅವ್ರ ಜೊತೆ ಒಂದು ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾಯಿದ್ದೀನಿ ಅಂದಾಗ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಯಾಕೆಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರುಗಳು ಸಿನಿಮಾ ನೋಡ್ಕೊಂಡು ಬೆಳೆದವ್ರು. ನಾವು ಮನೇಲಿ ಇಲಿ ಬೀದಿಲಿ ಹುಲಿ ಈ ಥರ ಎಲ್ಲ ಸಿನಿಮಾ ನೋಡ್ಕೊಂಡು ಬೆಳೆದವರು. ಇವಾಗ ನಮ್ಗೆ ಅವ್ರ ಜೊತೆ ಒಂದು ಆಪರ್ಚುನಿಟಿ ಸಿಗುತ್ತೆ, ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀನಿ ಅಂದಾಗ ನನಗೆ ನಂಬೋಕ್ಕೆ ಆಗ್ತಾ ಇರಲಿಲ್ಲ. ನಾನು ರವಿ ಸರ್ನ ಕೇಳ್ತಾ ಇದ್ದೆ, ಸರ್ ನಿಜಾನಾ, ಸರ್ ನಿಜಾನಾ ಅಂತ. ಅವರು ಹ್ಞೂ ಮೇಡಮ್ ನೀವು ಬನ್ನಿ ನೋಡಿ ಅಂತ. ಬಟ್ ಅವ್ರ ಜೊತೆ ಅವ್ರ ಹತ್ರ ಕಲಿಯೋಕ್ಕೆ ನಾನು ತುಂಬ ಕಲ್ತಿದ್ದೀನಿ. ಇಂಡಸ್ಟ್ರಿನಲ್ಲಿ ನಾನು ತುಂಬ ಜನ ಆರ್ಟಿಸ್ಟ್ ನೋಡಿದ್ದೀನಿ. ಅದರಲ್ಲಿ ಮಹಾಲಕ್ಷ್ಮಿ ಮ್ಯಾಮ್ ಅಂತೂ ತುಂಬ ಗ್ರೇಟ್ ಅನ್ಸುತ್ತೆ ನನಗೆ. ಅವ್ರ ಜೊತೆ ವರ್ಕ್ ಮಾಡಿರೋದ್ರಿಂದ ಹಿಡಿದು ಅವ್ರ ಬಿಹೇವಿಯರು, ಅವ್ರ ಆ್ಯಟಿಟ್ಯೂಡ್ನ ಕಲಿಬೇಕನ್ಸುತ್ತೆ ಇನ್ನೂ.
ಆ್ಯಂಡ್ ಇಷ್ಟೊಂದು ಶಾರ್ಟ್ ಮೂವಿ ಮಾಡಿದ್ರಲ್ಲ, ನಿಮ್ ತುಂಬ ಫೇವ್ರೇಟ್ ಡೈಲಾಗ್ ಯಾವುದು? ಎಲ್ಲ ಕಡೆ ವೈರಲ್ ಆಗ್ತಿರುತ್ತೆ ಎಲ್ಲ ನಿಮ್ಮ ಶಾರ್ಟ್ಸ್, ಚಿಕ್ಕ ಚಿಕ್ಕ ವಿಡಿಯೋಸ್, ಬಿಟ್ಸು. ಇನ್ಸ್ಟಾಗ್ರಾಮಲ್ಲಂತೂ ಸ್ಕ್ರಾಲ್ ಮಾಡ್ತಾ ಇದ್ರೆ ಬರ್ತಾನೆ ಇರುತ್ತೆ ಹಂಗೆ. ಸೊ ಫೇವ್ರೇಟ್ ಡೈಲಾಗ್ ಯಾವ್ದಾರ ಹೇಳ್ಬೋದು?
ಫೇವ್ರೆಟ್ ಡೈಲಾಗ್ ಅಂದರೆ ಪಾಗಲ್ 2 ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ.
ಹೌದು.
ಅದರಲ್ಲಿ ಹುಡುಗ ಹುಡುಗಿನ ಹುಡುಕ್ತಾ ಇರ್ತಾನೆ. ಇವಾಗ ನೆಕ್ಸ್ಟ್ ನಾವು ಪಾಗಲ್ 3 ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೀವಿ, ಸದ್ಯದರಲ್ಲೇ ರಿಲೀಸ್ ಇದೆ. ಅದರಲ್ಲಿ ಒಂದು ಡೈಲಾಗ್ ಇದೆ, ಅವ್ನು ಕೇಳ್ತಾನೆ, ನಿಮ್ಮಪ್ಪ ಮದ್ವೆಗೆ ನಿಮ್ಮಪ್ಪ ಎಷ್ಟು ವರದಕ್ಷಿಣೆ ಕೊಡ್ತಾರೆ ಅಂತ. ನಾನು ಹೇಳ್ತೀನಿ, ಯಾಕೆ ಗಂಡ್ಸಾಗಿ ನಿನ್ನ ಕೈಲಿ ನನ್ನೊಂದು ದುಡ್ಡು ಸಾಕೋಕ್ಕಾಗಲ್ವಾ ಅಂತ. ಅವನು ಅದಕ್ಕೆ ಹೇಳ್ತಾನೆ, ಯಾಕೆ ನೀನು ಹೆಂಗ್ಸಾಗಿ ನನ್ನೊಂದು ದುಡ್ಡು ಸಾಕೋಕ್ಕಾಗಲ್ವಾ? ಇದು ತುಂಬ ವೈರಲ್ ಆಗಿತ್ತು ಅವಾಗ. ಅಫ್ಕೋರ್ಸ್ ಅಲ್ವಾ, ಯಾಕೆ ಹುಡುಗಿನೇ ಹುಡುಗ ಸಾಕ್ಬೇಕಂತ ಥಿಂಕ್ ಮಾಡಬೇಕು, ಹುಡುಗಿನ ಹುಡುಗನ ಸಾಕ್ಬೋದಲ್ವಾ?
And last question ma'am, love Reddy cinema ಹೆಂಗೆ ಆಫರ್ ಸಿಗ್ತದೆ ನಿಮ್ಗೆ?
ಹ್ಞೂ
ಯಾಕಂದ್ರೆ ಅದು ತೆಲುಗು ಆಲ್ರೆಡಿ ಹಾಗೆ ಹಿಟ್ ಆಗಿ ಮತ್ತೆ ಕನ್ನಡಕ್ಕೆ ಬಂದ ಸಿನಿಮಾ.
ಹ್ಞೂ
ಸೊ ಅದು ಹೆಂಗೆ ನೀವು ಹೆಂಗೆ ತಗೊಂಡ್ರಿ ಆಪರ್ಚುನಿಟಿ?
ಅದೇ ಅವರು ಆರ್ಟಿಸ್ಟ್ ಸರ್ಚ್ ಮಾಡ್ತಾಯಿದ್ರು. ಅವಾಗ ನನ್ನ ಪ್ರೊಫೈಲ್ ಶೇರ್ ಆಗಿತ್ತು. ಸೊ ಕರೆದ್ರು, ಹೋದೆ. ಆಮೇಲೆ ಲುಕ್ ಟೆಸ್ಟ್ ತೊಗೊಂಡ್ರು. ಲುಕ್ ಟೆಸ್ಟ್ ಕೊಟ್ಟು ಸೆಲೆಕ್ಟ್ ಆಗಿದ್ದು love reddy ಸಿನಿಮಾಗೆ.
ಅಂದ್ರೆ ನೀವು ನೀವೇ ಕಳಿಸಿ ಅದಾದ್ಮೇಲೆ ಕರೆದು?
ಇಲ್ಲ ಇಲ್ಲ ಇಲ್ಲ, ಅದು ಫಾರ್ವರ್ಡ್ ಆಗಿತ್ತು. ಯಾರೋ ಕೋರ್ಡಿನೇಟರ್ ಕಡೆಯಿಂದ ಮೇ ಬಿ ನಂದು ಪ್ರೊಫೈಲ್ ಶೇರ್ ಆಗಿತ್ತು ಅನ್ಸುತ್ತೆ. ಸೊ ಆಮೇಲೆ ಡೈರೆಕ್ಟರ್ ಕಾಲ್ ಮಾಡಿದ್ರು. ಡೈರೆಕ್ಟರ್ ಕಾಲ್ ಮಾಡಿ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಮ್ಮ, ಮಾಡ್ತೀರಾ, ಚೆನ್ನಾಗಿದೆ ಅಂತೇಳಿ. ನಾನು ಓಕೆ ಅಂಥೇಳಿ ಅದು ನಂದು ಫಸ್ಟು ಅನ್ಸುತ್ತೆ ತೆಲುಗು. ಅದಕ್ಕಿಂತ ಬಿಫೋರ್ ನಾನು ರಾಜಾರಾಣಿ ಅಂತ ಒಂದು ಫಸ್ಟು ಶಾರ್ಟ್ ಫಿಲ್ಮ್, ನಾನು ಇಂಡಸ್ಟ್ರಿಗೆ ಫಸ್ಟ್ ಎಂಟ್ರಿ ಕೊಟ್ಟಿದ್ದು, ಕ್ಯಾಮ್ರಾ ಅಂತ ಫೇಸ್ ಮಾಡಿದ್ದು ನಂದು ಫಸ್ಟು ಶಾರ್ಟ್ ಫಿಲ್ಮ್ ರಾಜಾರಾಣಿ ಅಂತ. ಅದಾದಮೇಲೆ love reddy ತೆಲುಗಲ್ಲಿ ಮಾಡಿದ್ದು.
ಓಕೆ. ಆ್ಯಂಡ್ ಈ ಕಾಲೋನಿ ಇನ್ನೇನು ರಿಲೀಸ್ ಆಗಬೇಕು. ಸೊ ಅದಾದ್ಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಏನಾದ್ರು ಚೆನ್ನಾಗಿ ಸಿಗ್ತಾ ಇದೆಯಾ, ಆಫರ್ ಹೇಗಿದೆ ಅಂತ?
ಸದ್ಯಕ್ಕೆ ಹೇಳಬೇಕಂದ್ರೆ ಇವಾಗ ಒಂದು ತಮಿಳಲ್ಲಿ ಒಂದು ಆಪರ್ಚುನಿಟಿ ಸಿಕ್ಕಿದೆ.
Okay,
so ಅದು ಫೈನಲ್ ಆದಮೇಲೆ ಹೇಳ್ತೀನಿ.
so thank you madam. Colony ಬಗ್ಗೆ ಮತ್ತು ನಮ್ಮ ಪ್ರೇಕ್ಷಕರಿಗೆ ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಧನ್ಯವಾದ.
First of all thank you so much, ನನಗೆ ಅಂತ ಒಂದು ಟೈಮ್ ಕೊಟ್ಟು ನೀವು ನನ್ನ ಇಂಟರ್ವ್ಯೂ ಮಾಡಿದ್ದಕ್ಕೆ thank you guys. And ನಿಮ್ಮೆಲ್ಲರ ಸಪೋರ್ಟು ನಮ್ಮ ಕಾಲೋನಿ ಟೀಮಲ್ಲಿ ಇರಲಿ. ಇದೇ ಜನವರಿಲಿ ಬರ್ತಾ ಇದೆ, ಹೊಸ ವರ್ಷಕ್ಕೆ ಹೊಸ ಸಿನಿಮಾದಲ್ಲಿ ಬರ್ತಾ ಇದ್ದೀನಿ. Please bless me.
Thank you all.
Thank you, thank you.